R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆ ಇ ಎದವರು ಏನು K E A K C T ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಸಂಬಂಧಪಟ್ಟಂತೆ ಆ, ಪರೀಕ್ಷೆಗೆ ಸಂಬಂಧಿಸಿದ ಒಂದು ತಿದ್ದುಪಡಿಯನ್ನು ಹೊರಡಿಸಿದ್ದಾರೆ. ಅದು ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಓಕೆ, ಏನು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯನ್ನು ಆ, ಪ್ರಕಟಿಸಲಾಗಿತ್ತು. ಆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ಓಕೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ತಿದ್ದುಪಡಿಗಳನ್ನು ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ವಿಷಯಗಳ ಕಟ್ ಆಫನ್ನು ಹೆಚ್ಚು ಕಡಿಮೆ ಮಾಡಲಾಗಿದೆ. ಅದು ಯಾವುದು ಅಂತೇಳಿ ನೋಡ್ತಾ ಬರೋದಾಗಿತ್ತು ಅಂದರೆ, ವಿಷಯ ಸೋಷಿಯಾಲಜಿಗೆ ಸಂಬಂಧಪಟ್ಟಂತೆ. ಸೋಷಿಯಾಲಜಿಯಲ್ಲಿ ಕ್ಯಾಟಗರಿ ತ್ರೀ ಎದವರು ಯಾವ ವಿದ್ಯಾರ್ಥಿಗಳು ಗಮನಿಸಬೇಕು. ಸೋಷಿಯಾಲಜಿಯಲ್ಲಿ ಕ್ಯಾಟಗರಿ ತ್ರೀ ಎದವ್ರದ್ದು ತಾತ್ಕಾಲಿಕ ಅರ್ಹತಾ ಪಟ್ಟಿಯಲ್ಲಿ ಘೋಷಿಸಿದ ಕಟ್ ಆಫ್ ನಲವತ್ತಾರು, ಒಂದೂರ ನಲವತ್ತಾರರ ಬದಲಾಗಿ ಒಂದೂರ ನಲವತ್ತೆಂಟು ಆಗುತ್ತದೆ. ಅಂದರೆ ಒಂದೂರ ನಲವತ್ತಾರು ಯಾರು ಕಟ್ ಆಫನ್ನು ಮಾಡ್ಕೊಂಡಿದ್ರಿ ಮತ್ತು ನಂದು ಕೆ ಸೆಟ್ ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡಿದ್ರಿ, ಓಕೆ, ಸೋಷಿಯಾಲಜಿಯಲ್ಲಿ, ಅದು ತ್ರೀ ಎ ಕ್ಯಾಟಗರಿಯಲ್ಲಿ. ಈಗೇನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವರು ಕಟ್ ಆಫನ್ನು ಒಂದೂರ ನಲವತ್ತೆಂಟು ಆಗಿದೆ ಅಂತ ಕೊಡ್ತಾರೆ ಇಲ್ಲಿ. ಒಂದೂರ ನಲವತ್ತಾರು ಅಲ್ಲ, ತ್ರೀ ಎ ಜನರಲ್ನ ಕ್ಯಾಟಗರಿ ಏನಿದೆ ಅಲ್ಲ, ಒಂದೂರ ನಲವತ್ತಾರಲ್ಲ, ಬದಲಾಗಿ ಒಂದೂರ ನಲವತ್ತೆಂಟು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಆ, ಒಂದೂರ ನಲವತ್ತಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಒಂದು ನಾಲ್ಕೈದು ಜನಕ್ಕೆ ಏನಾಗುತ್ತೆ, ಕೆ ಸೆಟ್ ಕಟ್ ಆಫಲ್ಲಿ ಏನು ಬಂದಿತ್ತು ಅವರ ನೇಮು, ಆ ನೇಮು ಈಗ ಕಡಿತಗೊಳಿಸಲಾಗಿದೆ. ಇಲ್ಲಿ ನೋಡ್ಬೋದು. ಓಕೆ, ತ್ರೀ ಎ ಕೊಟ್ಟಿದ್ದಾರೆ. ಸೀರಿಯಲ್ ನಂಬರ್ ಎರಡುನೂರ ಹದಿನಾಲ್ಕು, ಎರಡುನೂರ ಹದಿನೈದು, ಎರಡುನೂರ ಹದಿನಾರು, ಎರಡುನೂರ ಹದಿನೇಳು, ಎರಡು ನೂರ ಹದಿನೆಂಟು. ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರೆ. ಈ ಅಪ್ಲಿಕೇಶನ್ದವ್ರು ನೋಡ್ಕೊಳ್ಳಿ. ಕ್ಯಾಟಗರಿ ತ್ರೀ ಎ ಜನರಲ್ ಕ್ಯಾಟಗರಿಯಲ್ಲಿ ಪ್ರಸ್ತುತ ಅರ್ಹರಾಗುವ ವಿದ್ಯಾರ್ಥಿಗಳ ಪಟ್ಟಿ, ಇಷ್ಟು ಜನರು ಏನಾಗಿದ್ದಾರೆ, ಎಲಿಜಿಬಲ್ ಆಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಆಲ್ಮೋಸ್ಟ್ ಅಲ್ಲಿಗೆ ಸೋಷಿಯಾಲಜಿ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಇದು ವಿಡಿಯೋವನ್ನು ಫಾರ್ವರ್ಡ್ ಮಾಡಿ ಅಥವಾ ಈ ಮಾಹಿತಿಯನ್ನು ತಿಳಿಸಿ. ಇಲ್ಲಿ ಸುಮಾರು ಐದು ಜನರಿಗೆ, ಒಂದು, ಎರಡು, ಮೂರು, ನಾಲ್ಕು, ಐದು ಜನರಿಗೆ ಏನಾಗಿದೆ, ಹೊಸದಾಗಿ ಸೆಲೆಕ್ಟ್ ಆಗಿದ್ದಾರೆ. ಓಕೆ, ಅಂದರೆ ಸುಮಾರು ನಾಲ್ಕು ಜನರು ಏನಿದ್ದಾರಲ್ಲ, ಇವರು ಕಟ್ ಆಫ್ ಇಂದ ಏನು ಒಂದೂರ ನಲವತ್ತಾರು ಮತ್ತು ಒಂದೂರ ನಲವತ್ತೇಳು ಈ ಮಾರ್ಕ್ಸಿದವರು ಏನಿದ್ದಾರಲ್ಲ, ಇವರು ಹೊರಗಡೆ ಹೋಗಿದ್ದಾರೆ. ಓಕೆ, thank you.